Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ನೋಡಿ, ಒಂದು ನಾವು ಬೆಂಡೆಕಾಯಲ್ಲಿ ಸ್ನ್ಯಾಕ್ಸ್ ರೆಸಿಪಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೆ ಕೂಡ ತುಂಬ ಒಳ್ಳೆಯದು. ಸೊ ಈವ್ನಿಂಗ್ ಬಂದ ತಕ್ಷಣ ಮಕ್ಕಳು ಸ್ಕೂಲಿಂದ ಏನಾದ್ರು ತಿನ್ನೋಕ್ಕೆ ಕೊಡಿ ಅಂತ ಕೇಳ್ತಾರೆ ಮಕ್ಕಳು ಸ್ನ್ಯಾಕ್ಸ್ ಇಲ್ಲದೆ. ಸೊ ಜಂಕ್ ಫುಡ್ ಕೊಡೋದು ಸ್ವಲ್ಪ ಅವಾಯ್ಡ್ ಮಾಡಿ, ಹಾಗೆ ಮನೆಯಲ್ಲೇ ಪ್ರಿಪೇರ್ ಮಾಡಿಟ್ರೆ ಮಕ್ಕಳು ಕೂಡ ಖುಷಿಯಾಗಿ ತಿಂತಾರೆ. ಸೊ ಇದು ನೀಟಾಗಿ ಚೆನ್ನಾಗಿ ತೊಳ್ಕೊಂಡು ನೀಟಾಗಿ ಒರೆಸ್ಬಿಟ್ಟು ಇಟ್ಕೊಂಡಿದ್ದೀನಿ ಪ್ಲೇಟಲ್ಲಿ. ಸೊ ಈಗ ಕಟ್ ಮಾಡ್ಕೋಬೇಕು. ಎಲ್ಲ ಎಳೆದೇ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಬಲ್ತಿರೋದು ಅಷ್ಟು ಬೇಡ, ಈ ರೀತಿ ಇರೋದು ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ ರೆಸಿಪಿ. ಮಾಡೋದು ಹೇಗೆ ಅಂತ ನೋಡೋಣ. ಎಲ್ಲದು ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಸೈಡಲ್ಲಿ ಎರಡು ಸೈಡು ಈ ಥರ ಕಟ್ ಮಾಡಿ ತೆಗೆದುಬಿಟ್ಟು ನಮಗೆ ಚಿಕ್ಕ ಚಿಕ್ಕ ಪೀಸಸ್ ಆಗಬೇಕು. ನೋಡಿ, ಈ ರೀತಿ ಪೀಸಸ್ ಆಗಿರಬೇಕು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಪೀಸಸ್ ಆಗಿರ್ಬೇಕು ನಮಗೆ. ಎಲ್ಲದನ್ನು ಇವಾಗ ಇದೇ ರೀತಿ ಕಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಈ ರೀತಿ ಎಲ್ಲದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಒಂಚೂರು ಕೂಡ ಒದ್ದೆ ಇರಬಾರ್ದು, ವೆಟ್ಟಿರಬಾರ್ದು. ಆ ರೀತಿ ನೀಟಾಗಿ ಒರೆಸ್ಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕು, ಚಿಕ್ಕ ಚಿಕ್ಕ ಕ್ಯೂಬ್ಸ್ ಥರ. ಸೊ ಈಗ ನೆಕ್ಸ್ಟ್ ನಾವು ಏನು ಮಾಡಬೇಕು ಅಂದರೆ, ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ ನಾನು. ಇದರಲ್ಲಿ ಇವಾಗ ನಾವು ಮಾಡೋದಕ್ಕೆ ಇಲ್ಲಿ ಒಂದು ಕಪ್ಪು ಕಡಲೆ ಹಿಟ್ಟು ಸೇರಿಸ್ತಾ ಇದ್ದೀನಿ ನಾನು. ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಒಂದು ಮುಕ್ಕಾಲು ಕಪ್ಪಷ್ಟಿದೆ ಕಡಲೆ ಹಿಟ್ಟು. ಹಾಗೆ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಒಂದು ಅರ್ಧ ಕಪ್ಪು, ಹಾಗೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್, ಹಾಗೆ ಎರಡು ಟೇಬಲ್ ಸ್ಪೂನಷ್ಟು red chilli powder, one table ಸ್ಪೂನಷ್ಟು ಧನಿಯಾ ಪೌಡರ್, ಹಾಗೆ ಒನ್ ಟೀ ಸ್ಪೂನ್ ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಸಾಲ್ಟ್ ಒನ್ ಟೇಬಲ್ ಸ್ಪೂನಷ್ಟು, ಹಾಗೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಲ್ಟ್, ಸಾರಿ ಟರ್ಮರಿಕ್. ಸೊ ಇವಾಗ ಇದನ್ನು ಇಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಡ್ರೈ ಮಸಾಲನೇ ಹೀಗೆ ನೀವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ಡೈರೆಕ್ಟಾಗಿ ನೀವು ಅದಕ್ಕೆ ಸೇರಿಸಿದ್ರೆ ಏನಾಗ್ಬಿಡತ್ತೆ ಅಂದರೆ, ನೋಡಿ, ನಾವು ಹೀಗೆ ಸಾಲ್ಟು, ಟರ್ಮರಿಕ್ ಪೌಡ್ರು ಎಲ್ಲ ಹೀಗೇ ಸೇರಿಸಿದ್ರೆ ಸೊ ಹಾಕಿರೋ ಪ್ಲೇಸಲ್ಲೇ ಇದ್ರೊಳಗಡೆ ಎಲ್ಲ ಹೋಗಿಬಿಡತ್ತೆ. ನೋಡಿ, ಇದ್ರೊಳಗಡೆ ಎಲ್ಲ ಹೋಗುತ್ತೆ. ಸಾಲ್ಟ್ ಹಾಕಿದ್ರು, ರೆಡ್ ಚಿಲ್ಲಿ ಪೌಡರ್ ಹಾಕಿದ್ರು ಜಾಸ್ತಿ ಕ್ವಾಂಟಿಟಿ ಒಂದೊಂದರಲ್ಲೇ ಸೇರ್ಕೊಂಡ್ಬಿಡುತ್ತೆ. ಸೊ ನೀವು ಆ ಥರ ಡೈರೆಕ್ಟಾಗಿ ಇದಕ್ಕೆ ಸೇರಿಸ್ಬೇಡಿ. ಎಲ್ಲ ಇದಕ್ಕೆ ಸೇರಿಸೋದ್ರಿಂದ ಇದರೆಲ್ಲ ಒಳಗಡೆ ಸೇರಿಕೊಂಡು ಒಂದೊಂದಕ್ಕೆ ಜಾಸ್ತಿ ಉಪ್ಪು, ಜಾಸ್ತಿ ಖಾರ ಈ ಥರ ಆಗ್ಬಿಡುತ್ತೆ. ಸೊ ನೀವೆಲ್ಲದನ್ನು ಒಂದ್ಸರಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
ಫಸ್ಟ್ ಮಿಕ್ಸ್ ಮಾಡಿಕೊಂಡು ನಂತರ ನಾವು ಅದಕ್ಕೆ ಸೇರಿಸ್ಕೋಬೇಕು. ಆವಾಗ ಎಲ್ಲದಕ್ಕೂ ಈಕ್ವಲಾಗಿ ಕರೆಕ್ಟಾಗಿ ಸೇರುತ್ತೆ. ಇದು ಟಿಪ್ಸು ನೀವು ನೆನ್ಪಿಟ್ಕೊಳ್ಳಿ. ಈ ರೀತಿ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ. ಹಾಗೆ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು, ಹೆಲ್ತಿ ಡಿಶಸ್ಸು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ನಾವು ಇದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಸೇರಿಸಿದ್ದೀವಲ್ಲ, ಸೊ ಈಗ ನಾವು ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಎಷ್ಟೆಷ್ಟು ಹಿಡಿಯುತ್ತೋ ಅಷ್ಟು ಹಿಡೀಲಿ ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಎಲ್ಲ ಹೋಳುಗಳಿಗೆ ನೀಟಾಗಿ ಬೆಂಡೆಕಾಯಿ ಇದೆಯಲ್ಲ, ಸೊ ಇದರಲ್ಲಿ ನೀಟಾಗಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹೋಗುತ್ತೆ, ಸರಿಯಾಗಿ ಹಿಡ್ಕೊಳ್ಳುತ್ತೆ. ನಾವು ಸಪ್ರೇಟಾಗಿ ಹಾಕದೆ ಅದರಲ್ಲೇ ಹಾಕಿದ್ರೆ ಅಷ್ಟು ಕರೆಕ್ಟಾಗಿ ಸೇರೋದಿಲ್ಲ. ಸೊ ಈ ಥರ ಡ್ರೈ ಮಸಾಲ ಫಸ್ಟು ನಾವೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗೆಲ್ಲ ಮಕ್ಕಳಿಗೆ ಔಟ್ಸೈಡ್ ಫುಡ್ಡೆಲ್ಲ ತುಂಬ ಎಫೆಕ್ಟಿವ್ ಜಾಸ್ತಿ ಆಗ್ತಾಯಿದೆ ಮಕ್ಕಳಿಗೆ. ಸೊ ಮನೆಯಲ್ಲೇ ಏನು ಬೇಕೋ ಮಾಡಿಕೊಡಿ, ಫ್ರೆಶ್ಶಾಗಿ ಆಯಿಲ್ ಯೂಸ್ ಮಾಡಿಕೊಂಡು. ಆಚೆಯಿಂದ ಎಲ್ಲ ತಂದು ಕೊಡೋದ್ರಿಂದ ಮಕ್ಕಳಿಗೆ ಆರೋಗ್ಯ ಕೆಡ್ತಾಯಿದೆ ಔಟ್ಸೈಡ್ ಫುಡ್ಡು. ಎಲ್ಲ ಮಕ್ಕಳು ಎಲ್ಲರ ಮನೆಯಲ್ಲೂ ಮಕ್ಕಳು ಸೇಫಾಗಿರಬೇಕು. ಸೊ ಅದಕ್ಕೆ ಮೇನ್ ಕಾರಣ ಮನೆಯಲ್ಲೇ ಆಗಿರುತ್ತೆ. ಔಟ್ಸೈಡ್ ತಿಂಡಿ ಕೊಡಬೇಕು, ಆದರೆ ಎಷ್ಟು ಲಿಮಿಟ್ ಇರಬೇಕೋ ಅಷ್ಟೇ ಇರಬೇಕು. ಏನೋ ಕೇಳಿದ್ರಲ್ಲ ಅಂತ ಏನಾದ್ರು ಹೆಲ್ತಿಯಾಗಿರೋದನ್ನೇ ಕೊಡಿಸ್ಬೇಕು. ಸೊ ಮನೇಲಿ ಆದಷ್ಟು ಮಾಡಿಡಿ. ಈಗ ಸ್ವಲ್ಪ ನೀರನ್ನು ಸುಮ್ಮನೆ ಹಾಗೆ ಒಂಚೂರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಈ ರೀತಿ ಆಗಿರಬೇಕು. ಇಷ್ಟಾದರೆ ಸಾಕು. ತುಂಬ ನೀರು ಹಾಕಿ ಕಲಿಸ್ಬಾರ್ದು. ಇವು ಒಂದೊಂದು ಸಪ್ರೇಟ್ ಸಪ್ರೇಟಾಗಿ ಇರಬೇಕು ನಮಗೆ, ಆ ರೀತಿ ಇರಬೇಕು. ಇವಾಗ ಈಗ ಇದಕ್ಕೆ ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಿ. ಈಗ ನಾನು ಬಾಣಲೆ ಇಟ್ಕೊಂಡಿದ್ದೀನಿ, ಇದಕ್ಕೆ ಆಯಿಲ್ನ ಸೇರಿಸ್ಕೊಳ್ಳೋಣ. ನಿಮಗೆ ಫ್ರೈ ಮಾಡ್ಕೊಳ್ಳೋಕೆ ಎಷ್ಟು ಬೇಕೋ ಆಯಿಲ್ ಅಷ್ಟು ನೋಡಿ ಸೇರಿಸ್ಕೊಳ್ಳಿ.
ಈಗ ಬಿಸಿಯಾಗಿದೆಯಾ ಅಂತ ನೋಡೋಣ. ಬಿಸಿಯಾಗಿದೆ. ಈಗ ನಾವು ಇದು ಈ ರೀತಿ ಒಂದೊಂದೇ ಸೇ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಸಪ್ರೇಟ್ ಸಪ್ರೇಟಾಗಿರಬೇಕು, ಆವಾಗಲೇ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೊರೆ ಕಮ್ಮಿ ಆಗ್ತಾ ಇರುವಾಗ ತಿರುಗಿಸ್ತಾ ಇರಿ. ನೋಡಿ, ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಇರಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಸಾಲೆ ಹಿಡ್ದಿರುತ್ತೆ, ಅದೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು. ನೋಡಿ, ಇದು ಮುಕ್ಕಾಲು ಪರ್ಸೆಂಟ್ ಆಗಿದೆ. ಈಗ ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಆ ಬಬಲ್ಸ್ ಬರ್ತಾ ಇದೆಯಲ್ಲ, ಸೊ ಬಬಲ್ಸ್ ಬರೋದು ಸ್ಟಾಪ್ ಆಗಬೇಕು ನಮಗೆ. ಆವಾಗ ಫುಲ್ ಪರ್ಫೆಕ್ಟಾಗಿ ಆಗಿದೆ ಅಂತ ಗರಿ ಗರಿಯಾಗಿರುತ್ತೆ. ಆವಾಗ ಆವಾಗ ನಾವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡ್ಬೋದು. ಈಗ ಆಗಿದೆ, ತೆಕ್ಕೊಳ್ಳೋಣ. ನೋಡಿ, ಈ ರೀತಿ ಇರಬೇಕು. ನೋಡಿ, ಈ ರೀತಿ ಬರಬೇಕು ನಮಗೆ. ನೋಡಿ, ಹಿಂಗೆ ಹಾಕಿದ್ರೆ ಈ ಥರ ಸೌಂಡ್ ಬರಬೇಕು, ಆ ರೀತಿ ನಮಗೆ ಫ್ರೈ ಆಗಬೇಕು. ಇದನ್ನೆಲ್ಲ ಸಪ್ರೇಟಾಗಿ ಎತ್ಕೊಳ್ಳೋಣ. ಮತ್ತು ಮಿಕ್ಕಿದ್ದು ಕೂಡ ಎಲ್ಲ ಸೇರಿಸೋಣ. ಸ್ವಲ್ಪ ಆಯಿಲೆಲ್ಲ ಸಪ್ರೇಟ್ ಆಗುತ್ತೆ. ಈಗ ಮಿಕ್ಕಿರೋದು ಕೂಡ ಸೇರಿಸೋಣ. ಹಾಗೆ ನೋಡಿ, ಎಲ್ಲ ಆಗಿದೆ. ಈಗ ಇದಕ್ಕೆ ನಾವು ಬೇಕಾಗಿರೋ ಐಟಮ್ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ಆಯಿಲ್ನ ಸೇರಿಸಿ ಒಂದು ಪ್ಯಾನಲ್ಲಿ ಇಟ್ಟಿದ್ದೀನಿ. ಸೊ ಇದರಲ್ಲಿ ಹಪ್ಪಳ ಮಾಡಿದ್ದೆ, ಸೊ ಹಾಗಾಗಿ ಅದನ್ನೇ ಇಟ್ಟಿದ್ದೀನಿ. ಸೊ ಈಗ ನಾವಿದು ಒಂದೊಂದೇ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಾನು ಇಲ್ಲಿ ನೋಡಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದು ಆಗಿದೆ ನೋಡಿ, ಈಗ ತೆಕ್ಕೊಳ್ಳೋಣ ಇದನ್ನು ನಾವು. ಈ ಥರ ಒಂದು ಬೌಲಲ್ಲಿ ಸೇರಿಸ್ಕೊಳ್ಳೋಣ ಎಲ್ಲ ತೆಕ್ಕೊಂಡು. ಹಾಗೆ ನೆಕ್ಸ್ಟು ಸ್ವಲ್ಪ ಗೋಡಂಬಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ ಸಾಕು. ಈ ರೀತಿ ಎಲ್ಲ ಸೇರಿಸಿ ಕೊಡೋದ್ರಿಂದ ಮಕ್ಕಳಿಗೆ ತುಂಬ ಒಳ್ಳೆಯದು ಕೂಡ ಹೌದು. ಹಾಗೆ ಸ್ನ್ಯಾಕ್ಸ್ ಇಷ್ಟಪಟ್ಟು ತಿಂತಾರೆ, ಟೇಸ್ಟ್ ಕೂಡ ಇರುತ್ತೆ ಅವರಿಗೆ. ಈಗ ಇದು ಆಗಿದೆ, ತೆಗೆದುಬಿಡೋಣ. ಇದು ಕೂಡ ಅದರಲ್ಲೇ ಸೇರಿಸೋಣ. ನೋಡಿ, ನಾನಿಲ್ಲಿ ಒಣಕೊಬ್ಬರಿ ಚಿಕ್ಕ ಚಿಕ್ಕ ಪೀಸಸ್ ಮಾಡಿ ತೊಗೊಂಡಿದ್ದೀನಿ, ಒಂದು ಬೌಲಷ್ಟು. ಇದನ್ನು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ತೆಂಗಿನಕಾಯಿಯಿಂದ ಕೂಡ ಮಕ್ಕಳಿಗೆ ತುಂಬ ಬರ ನೆನಪಿನ ಶಕ್ತಿ ಜಾಸ್ತಿ ಆಗೋದಕ್ಕೆ ಆಗಲಿ, ಮಕ್ಕಳಿಗೆ ಹೆಲ್ತ್ ಕೂಡ ತುಂಬ ಒಳ್ಳೆಯದು ಕೋಕೋನಟ್ಟಿಂದ. ಸೊ ಅದರಲ್ಲಿ ಮಿಲ್ಕ್ ಅಂದರೆ ನಮಗೆ ಕೋಕೋನಟಲ್ಲಿ ಕೋಕೋನಟ್ ಮಿಲ್ಕ್ ಆಗಲಿ, ಈ ಒಣಕೊಬ್ಬರಿಯಲ್ಲಿ ಕೋಕೋನಟ್ ಆಯಿಲ್ ಕಂಟೆಂಟ್ ಇರುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ಆಯಿಲ್ ಅದು ಒಳ್ಳೆಯದು. ಸೊ ಹಾಗಾಗಿ ನಾವು ಇದನ್ನು ಫ್ರೈ ಮಾಡಿ ಹೀಗೆ ಹಾಕೋದ್ರಿಂದ ಮಕ್ಕಳಿಗೆ ಅದನ್ನು ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ, ಅವ್ರಿಗೂ ಕೂಡ ಹೆಲ್ತ್ಗೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರಲಿ. ನೋಡಿ, ಇಷ್ಟ ಆದರೆ ಸಾಕು. ಇವಾಗ ಇದನ್ನು ತೆಗೆದುಬಿಡೋಣ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಮ್ಯಾಶ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ ಈ ರೀತಿ, ಎರಡು ಗಡ್ಡೆ ಅಷ್ಟಿದೆ, ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದು ಕೂಡ ಆಗಿದೆ, ಇದನ್ನು ತೆಗೆದುಬಿಡೋಣ. ಸೊ ನೀವು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಇದರಲ್ಲಿ ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಕೋಬೋದು, ಇನ್ನೆಲ್ಲ ಇಂಗ್ರೀಡಿಯೆಂಟ್ಸು ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಕೆಲವೊಬ್ಬರು ಬೆಳ್ಳುಳ್ಳಿ ತಿಂದೇ ಇರ್ಬೋದು, ಸೊ ಆ ಥರ ಇದ್ದರೆ ನೀವು ಇದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಈಗ ನಾವು ಒಂದು ಕಪ್ಪಷ್ಟು ಚಿಕ್ಕದಾಗಿ ಹುರ್ಗಡ್ಲೆ ತೊಗೊಂಡಿದ್ದೀನಿ, ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಇದು ಕೂಡ ಆಗಿದೆ, ತೆಕ್ಕೊಂಡ್ಬಿಡೋಣ. ಈಗ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಗೆ ಒಂದೆರಡು ಒಣಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಕೇರ್ಫುಲ್ಲು, ಆಯಿಲ್ ಸಿಡಿಯುತ್ತೆ ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ. ಈಗ ಇದು ಕೂಡ ಆಗಿದೆ, ತೆಗೆದುಬಿಡೋಣ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು.
ಆ ಬಿಸಿ ಎಣ್ಣೆಯಲ್ಲಿ ಹಾಕಿ ತೆಗೆದ್ರೂ ಸಾಕು. ಸ್ವಲ್ಪ ರೋಸ್ಟ್ ಆಗಬೇಕು, ಅದು ಗರಿ ಗರಿ ಇರಬೇಕು ನಮಗೆ, ಆ ರೀತಿ ರೋಸ್ಟ್ ಆಗಬೇಕು. ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ ಅದನ್ನು ಕೂಡ. ಬಿಸಿ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಅದು ಗರಿ ಗರಿ ಆಗಲ್ಲ. ನಾವೀಗ ಪ್ರೆಸ್ ಮಾಡಿ ನೋಡಿದ್ರೆ ಪುಡಿ ಪುಡಿ ಆಗಬೇಕು, ಆ ರೀತಿ ಸ್ವಲ್ಪ ಫ್ರೈ ಆಗಬೇಕು. ಆಗಿದೆ, ಈಗ ತೆಕ್ಕೊಳ್ಳೋಣ. ಈಗ ನೋಡಿ, ಎಲ್ಲದನ್ನು ಇಲ್ಲಿ ಸೇರಿಸ್ಕೊಂಡಿದ್ದೀವಿ ನಾವು ಒಂದು ಬೌಲಲ್ಲಿ. ಇವಾಗ ಇದಕ್ಕೆ ನಾವು ಸ್ವಲ್ಪ red chilli powder one table spoon ಅಷ್ಟಿದೆ, ಒಂದು ಅರ್ಧ ಹಾಕ್ಕೊಳ್ಳಿ ಪರವಾಗಿಲ್ಲ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಲ್ಟು. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಉಪ್ಪು ಖಾರ ಎಲ್ಲ ಹಿಡೀಲಿ ಅಂತ ಅಷ್ಟೇ, ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಇರುತ್ತಲ್ಲ, ಸೊ ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಸೇರಿದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಉಪ್ಪು ಖಾರ ಸ್ವಲ್ಪ ಸೇರಿಸಿದ್ದೀನಿ. ಈಗ ನೋಡಿ, ನಾವು ಇದನ್ನು ಫ್ರೈ ಮಾಡ್ಕೊಂಡಿದ್ದೀವಲ್ಲ, ಸೊ ಇದನ್ನು ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಅದು ಚಿಕ್ಕದಾಯಿತು ಬೌಲು, ಸ್ವಲ್ಪ ಜಾಸ್ತಿ ಆಗಿದೆ ನೋಡಿ. ಅರ್ಧ ಕೆ ಜಿ ತೊಗೊಂಡಿದ್ದಿದ್ದು ನಾನು ಇಲ್ಲಿ ಇಡೀ ಒಂದು ತಟ್ಟೆ ಫುಲ್ ಆಗಿದೆ. ಇಷ್ಟು ಸ್ನ್ಯಾಕ್ಸ್ ರೆಡಿಯಾಗಿದೆ. ಸೊ ಇದು ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವೀಗ ಸ್ಟೋರೇಜ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಹಾಗೆ ಹೆಲ್ತಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈ ಥರನೇ ವೀಡಿಯೋಗಳು ಮತ್ತಷ್ಟು ಬೇಕು ನಿಮಗೆ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗೆ ಟೇಸ್ಟ್ ಮಾಡಿ ಕೂಡ ತಿಂದು ನೋಡಿ ನೋಡಿ ಸೌಂಡು ಹೇಗೆ ಬರುತ್ತೆ, ಗರಿ ಗರಿಯಾಗಿದೆ. ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಮಾಡ್ಕೊಳ್ಳಿ ಮನೆಯಲ್ಲಿ. ಮಕ್ಳಿಗೂ ತುಂಬ ಹೆಲ್ತ್ ಕೂಡ ತುಂಬ ಒಳ್ಳೆಯದು ಬೆಂಡೆಕಾಯಿಂದ. ನಾವೇನು ಈವನ್ ಸಾಂಬಾರಿಗೆಲ್ಲ ಹಾಕ್ಕೊಟ್ರೆ ಬೆಂಡೆಕಾಯಿ ತಿನ್ನೋದಿಲ್ಲ ಮಕ್ಕಳು, ಹಾಗೆ ಪಲ್ಯ ಮಾಡಿಕೊಟ್ರು ಕೂಡ ತಿನ್ನಲ್ಲ. ಸೊ ನೀವು ಈ ರೀತಿ ಮಾಡಿಕೊಡಿ, ಖಂಡಿತವಾಗ್ಲೂ ತಿಂತಾರೆ, ಹಾಗೆ ಖಾಲಿ ಮಾಡಿಬಿಡ್ತಾರೆ. ತುಂಬ ಒಳ್ಳೇದು ಇದರಿಂದ ಮಕ್ಳಿಗೆ ಕೂಡ. ಎಸ್ಪೆಷಲಿ ಇದು ಮಕ್ಳಿಗಂತಲೇ ಮಾಡಿರೋದು, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಹಾಗೆ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಮಾಡಿಕೊಡಿ ತಪ್ಪದೆ ನೀವು. Okay friends, thank you for watching.